ಸ್ನೇಹಿತರೆ, ಹೆಣ್ಣು ಮಕ್ಕಳ ಸುಕನ್ಯಾ ಸಮೃದ್ಧಿ ಯೋಜನೆ ಯಾರ್ಯಾರೆಲ್ಲ ಮಾಡಿಸಿದಿರಾ ಅವ್ರಿಗೆಲ್ಲ ಒಂದು GOOD NEWS ಇರುವಂತದ್ದು. ಅದರ ಜೊತೆಯಲ್ಲಿ ಅಂಚೆ ಕಚೇರಿಯಲ್ಲಿ ಯಾರ್ದು ಅಕೌಂಟ್ ಇದೆ ಅವರು ಕೂಡ ಒಂದು GOOD NEWS ಇರುವಂತದ್ದು. ಇದರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾರು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮೊದಲನೇದಾಗಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಯಾರ್ಯಾರೆಲ್ಲ ಹೆಣ್ಣು ಮಕ್ಕಳಿನ ಹೆಸರಿನಲ್ಲಿ ಠೇವಣಿಯನ್ನ ಇಡ್ತಾ ಇದ್ರಿ, ಅಂದ್ರೆ ಡೆಪಾಸಿಟ್ ಅನ್ನ ಮಾಡ್ತಾ ಇದ್ರಿ, ಹೂಡಿಕೆಯನ್ನ ಮಾಡ್ತಾ ಇದ್ರಿ, ಅವ್ರಿಗೆಲ್ಲ ಒಂದು GOOD NEWS ಇರುವಂತದ್ದು. ಇದೇ ಜನವರಿ 1ನೇ ತಾರೀಕಿನಿಂದ 2024ರ ಜನವರಿ 1ನೇ ತಾರೀಕಿನಿಂದ ಬಡ್ಡಿ ದರವನ್ನು ಇಲ್ಲಿ ಜಾಸ್ತಿ ಮಾಡ್ತಾ ಇರುವಂತದ್ದು. ಆ ಹೂಡಿಕೆ ಮೇಲೆ ಕೊಡುವಂತಹ ಇಂಟ್ರೆಸ್ಟ್ ಅನ್ನು ಇಲ್ಲಿ ಜಾಸ್ತಿ ಮಾಡ್ತಾ ಇದ್ರೆ, ಹಾಗಾದ್ರೆ ಎಷ್ಟು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ನೀವು ಕೇಳಬಹುದು. ಜನವರಿ 1ನೇ ತಾರೀಕಿನಿಂದ 0.2% ಅಷ್ಟು ಇಲ್ಲಿ ಜಾಸ್ತಿ ಮಾಡ್ತಿರುವಂತದ್ದು, 0.2% ಅಷ್ಟು ಇಲ್ಲಿ ಜಾಸ್ತಿ ಮಾಡ್ತಿರುವಂತದ್ದು. ಸೊ ಮೊದಲು ಇದ್ದಿದ್ದಂಥದ್ದು 8% ಬಡ್ಡಿ ದರವನ್ನು ಕೊಡ್ತಿದ್ರು ಹೂಡಿಕೆ ಮೇಲೆ, ಇನ್ವೆಸ್ಟ್ಮೆಂಟ್ ಮೇಲೆ. ಸೊ ಈಗ 8.2 ನಿಮ್ಗೆ ಬಡ್ಡಿ ದರ ಸಿಗ್ತಾ ಇರುವಂತದ್ದು, ಇಂಟ್ರೆಸ್ಟ್ ಸಿಗ್ತಾ ಇರುವಂತದ್ದು ನಿಮ್ಮ ಒಂದು ಬಂಡವಾಳದ ಮೇಲೆ, ಅಂದ್ರೆ ಹೂಡಿಕೆಯ ಮೇಲೆ. ಅಂದ್ರೆ ವಾರ್ಷಿಕವಾಗಿ ನಿಮ್ಗೆ ಟೋಟಲ್ ಆಗಿ 8.2% ನಿಮ್ಗೆ ಬಡ್ಡಿ ಸಿಗ್ತಾ ಇರುವಂತದ್ದು. ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಮೇಜರ್ ಆಗಿ ಕಾಮೆಂಟ್ ಬಂದ್ರೆ, ಅಂದ್ರೆ ಜಾಸ್ತಿ ಕಾಮೆಂಟ್ ಬಂದ್ರೆ ಅದ್ರ ಬಗ್ಗೆ ಡೀಟೇಲ್ ಆಗಿರುವಂತಹ ಒಂದು ವಿಡಿಯೋವನ್ನ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ GOOD NEWS ಬಂದ್ಬಿಟ್ಟು post office account ಯಾರ ಹತ್ರ ಇದೆ, ಅಂದ್ರೆ ಅಂಚೆ ಕಚೇರಿಯ ಖಾತೆ ಯಾರ ಹತ್ರ ಇದೆ ಅವ್ರಿಗೂ ಕೂಡ ಒಂದು GOOD NEWS ಇರುವಂತದ್ದು. ಇಲ್ಲಿ 3 ವರ್ಷದ ಫಿಕ್ಸ್ಡ್ ಡೆಪಾಸಿಟ್ ಮೇಲೆ, ನಿಶ್ಚಿತ ಠೇವಣಿಯ ಮೇಲೆ ಇದಕ್ಕೂ ಕೂಡ ಬಡ್ಡಿ ದರವನ್ನು ಜಾಸ್ತಿ ಮಾಡಿರುವಂತದ್ದು. ಹಾಗಾದ್ರೆ ಎಷ್ಟು ಮಾಡಿದ್ರೆ ಅಂತ ನೀವು ಕೇಳ್ತಿರ್ಬೋದು. 0.1% ಅನ್ನ ಇಲ್ಲಿ ಮಾಡಿರುವಂತದ್ದು. ಸೊ ಮೊದಲು 7% ಇತ್ತು, ಇವಾಗ 7.1% ಟೋಟಲ್ ಆಗಿ ನಿಮ್ಗೆ ರಿಟರ್ನ್ ಸಿಗ್ತಾ ಇರುವಂತದ್ದು, ಅಂದ್ರೆ ಬಡ್ಡಿ ಸಿಗ್ತಾ ಇರುವಂತದ್ದು ನಿಮ್ಮ ಹೂಡಿಕೆಯ ಮೇಲೆ. ಅಂಚೆ ಕಚೇರಿಯ ಖಾತೆಯಲ್ಲಿ ಅಂದ್ರೆ ಪೋಸ್ಟ್ ಆಫೀಸಿನ ಅಕೌಂಟ್ ಅಲ್ಲಿ ಯಾರು 3 ವರ್ಷದ FD ಅನ್ನು ಇಡ್ತಾರೆ, ಅಂದ್ರೆ ನಿಶ್ಚಿತ ಠೇವಣಿಯನ್ನು ಇಡ್ತಾರೆ, ಅವರಿಗೆ ಇಲ್ಲಿ 7.1% ಬಡ್ಡಿ ದರವನ್ನು ಇಲ್ಲಿ ಕೊಡ್ತಾ ಇರುವಂತದ್ದು. ಯಾರೆಲ್ಲ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಮಾಡಿಸಿದೀರಾ ಅವ್ರಿಗೆಲ್ಲ ಒಂದು GOOD NEWS ಅಂದ್ರೆ ಜನವರಿ 1ನೇ ತಾರೀಕಿನಿಂದ ನಿಮಗೆ ಬಡ್ಡಿ ದರ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿಯಾಗಿ ಅಂಚೆ ಕಚೇರಿಯಲ್ಲಿ 3 ವರ್ಷದ ಫಿಕ್ಸ್ಡ್ ಡೆಪಾಸಿಟ್ ಅನ್ನ, ನಿಶ್ಚಿತ ಠೇವಣಿಯನ್ನು ಯಾರು ಇಡ್ತೀರಾ ಅವ್ರಿಗೂ ಕೂಡ ಇಲ್ಲಿ ಬಡ್ಡಿ ದರವನ್ನು ಜಾಸ್ತಿ ಮಾಡ್ತಾ ಇರುವಂತದ್ದು ಒಂದು GOOD NEWS ಅಂತಾನೆ ಹೇಳ್ಬೋದು. ಸೊ ಇದು ಇವತ್ತಿನ ಇನ್ಫಾರ್ಮೇಶನ್ ವಿಡಿಯೋ ಆಗಿತ್ತು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.